Welcome back to Happy Kutumba Vlogs. ಇದು 26 ಡಿಸೆಂಬರ್ 2025ರ ವ್ಲಾಗು. ನಾವಿಲ್ಲಿ ಬೆಳಿಗ್ಗೆ 5:30 ಹೊತ್ತಿಗೆ ಊರಿಗೆ ಹೊರಟಿದ್ದೀವಿ. ತುಂಬಾ ಫಾಗ್ ಇತ್ತು, ಕೆಲವೊಂದು ಕಡೆ ತುಂಬಾ ಸ್ಲೋ ಆಗಿ ಕೂಡ ಹೋಗಬೇಕಾಗಿ ಬಂತು. ನಾವಿಲ್ಲಿ ಸ್ಯಾಟಲೈಟ್ ರಿಂಗ್ ರೋಡಲ್ಲಿ ಹೋಗ್ತಾ ಇರುವಂತಹದ್ದು. ಇದು ಚಿತ್ರದುರ್ಗದಲ್ಲಿ ಪ್ರತಿ ಸಲ ಊರಿಗೆ ಹೋಗುವಾಗ ಕಾಣುವಂತಹ ದೃಶ್ಯ. ಇಲ್ಲೀಗ ನಾವು ಘಾಟಿಯನ್ನು ಇಳಿತಾ ಇದ್ದೀವಿ, ದೊಡ್ಡಮನೆ ಘಾಟಿ ಅಂತ ಹೇಳ್ತೀವಿ. ಸಿದ್ದಾಪುರದಲ್ಲಿ ಇಂದ ಕುಮಟಾಕ್ಕೆ ಹೋಗುವ ರೋಡಲ್ಲಿ ಇದರಲ್ಲಿ ಸಿಗುತ್ತೆ, ಚಂದಾವರಕ್ಕೆ ಹೋಗಿ ಸೇರುತ್ತೆ. ಇದು ಚಿಕ್ಕ ರೋಡು, ಇದು ಅಂದರೆ ಅಗಲವಾಗಲ್ಲ ಇಲ್ಲ ತುಂಬ, ಆದರೆ ತುಂಬ ದೊಡ್ಡ ವೆಹಿಕಲ್ಗಳು ಇಲ್ಲಿ ಓಡಾಡೋದು ಕಡಿಮೆ. ಹೋದ ದಿನವೇ ಮಧ್ಯಾಹ್ನ ಹತ್ರ ಹತ್ರ 3:30-4 ಗಂಟೆಗೆ ನಾವು ರಾಮನಗಿಂಡಿ ಬೀಚಿಗೆ ಹೋದ್ವಿ. ರಾಮನಗಿಂಡಿ ಬೀಚ್ ನಮ್ಮ ಫೇವ್ರೇಟ್ ಪ್ಲೇಸು. ಮಕ್ಕಳಿಗಂತೂ ಅಜ್ಜನ ಮನೆಗೆ ಹೋಗ್ತೀವಿ ಅಂದರೆ ಖುಷಿ, ಯಾಕೆಂದರೆ ಬೀಚಿಗೆ ಹೋಗ್ಬೋದು ಅಂತ. ಹೋದಾಗ ತಪ್ಪಿಸದೆ 2ರಿಂದ 3 ಸಲ ಆದರೂ ಹೋಗಿ ಬರ್ತೀವಿ. ಈ ಸಲ ಇದ್ದಿದ್ದೇ 3 ದಿವಸ, ಅದರಲ್ಲಿ 2 ದಿವಸ ಬೀಚಿಗೆ ಹೋಗಿದ್ವಿ. ಊರಿಗೆ ಬೆಂಗಳೂರಿಂದ ಬೆಳಿಗ್ಗೆ ಬೇಗ ಎದ್ದು ಹೋದು ಸುಸ್ತು ಇದ್ದರೂ ಕೂಡ 3:30-4 ಗಂಟೆ ಹೋಗಿ ಊಟ ಮಾಡಿ ಮತ್ತೆ ನಾವು ಬೀಚ್ಗೆ ಹೋಗಿದ್ವಿ. ಅದರಲ್ಲಿ ಕನ್ಸ್ಲೇಷನ್ ಇಲ್ಲ, ಬೀಚು ಹೋಗಲೇಬೇಕು. ಮಕ್ಕಳಂತೂ ಕಾಯ್ತಾ ಇರ್ತಾರೆ. ಹೋಗಿದ್ದೆ ಫಸ್ಟ್ ಒಂದಿಷ್ಟು ಮರಳನ್ನು ಆಟ ಆಡಿ, ಮರಳಲ್ಲಿ ಆಟ ಆಡಿ ಮತ್ತೆ ನೀರಿಗೆ ಹೋಗ್ತಾರೆ. ಸಮೃದ್ಧಿ ಬೇಗ ನೀರಿಂದ ಹೊರಗಡೆ ಬಂದುಬಿಡ್ತಾಳೆ, ಅವಳಿಗೆ ಚಳಿ ಆಗತ್ತೆ. ಸೊ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ನೀರಿಂದ ಹೊರಗೆ ಬಂದು ಅವಳು ಡ್ರೆಸ್ಸನ್ನು ಚೇಂಜ್ ಮಾಡಿ ಮತ್ತೆ ಮರಳನ್ನು ಆಟ ಆಡ್ತಾಳೆ, ಮರಳಲ್ಲಿ ಆಟ ಆಡ್ತಾಳೆ. ಸಮರ್ಥ ಮತ್ತು ಅವರು ಇಬ್ಬರು ಮತ್ತೆ ಒಂದಿಷ್ಟೊತ್ತು ನೀರಲ್ಲಿ ಸ್ವಲ್ಪ ಮುಂದೆ ಮತ್ತೆ ಹೋಗ್ಬೋದು. ಯಾಕೆಂದರೆ ಸಮೃದ್ಧಿ ಸ್ವಲ್ಪ ಚಿಕ್ಕವಳಿರೋದ್ರಿಂದ ತುಂಬ ಮುಂದೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಯಾಕೆಂದರೆ ಅವಳಿಗಿಂತ ಎತ್ತರದ ಅಲೆಗಳು ಬಂದಾಗ ಅವಳಿಗೆ ನೀರು ಕುಡಿದೋಗ್ಬಿಡುತ್ತೆ, ಉಪ್ಪು ನೀರು. ಹಾಗಾಗಿ ಆದಷ್ಟು ಅವಳ ಕುತ್ತಿಗೆವರೆಗೆ ನೀರು ಬರುವಷ್ಟೇ ಅಷ್ಟೇ ಕರ್ಕೊಂಡು ಹೋಗ್ತೀವಿ, ಮತ್ತು ಜಾಸ್ತಿ ಕರ್ಕೊಂಡು ಹೋಗಲ್ಲ. ಸಮರ್ಥ ಮತ್ತು ಅವರು ಮತ್ತು ಸ್ವಲ್ಪ ಮುಂದೆ ಹೋಗುವಂಥದ್ದು ಹೆಚ್ಚು. ಇಲ್ಲಿ ನಾವು ಯಾವ ಟೈಮಿಗೆ ಹೋಗಲಿ ಸನ್ಸೆಟ್ ಆದ ನಂತರ ತಿರುಗಿ ಬರುವಂಥದ್ದು. ಸನ್ಸೆಟ್ ಇರಲಿ ಸನ್ರೈಸ್ ಇರಲಿ, ಆ ಟೈಮ್ ಏನು ಬೀಚಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ, ವೈಬೇ ಬೇರೆ. ಏನು ಅದರ ಬೆಳಕು ನೀರಿಗೆ ಬಿದ್ದು ಏನು ಪ್ರತಿಫಲನ ಆಗುತ್ತಲ್ಲ, ಆ ಕಲರ್ನ ನೋಡುವುದು ತುಂಬಾ ಚೆನ್ನಾಗಿರುತ್ತೆ. ಆ ಬಣ್ಣ ಅದನ್ನು ಕ್ಯಾಮರಾದಲ್ಲೆಲ್ಲ ಹಿಡಿದ್ರೆ ಅದು ಕರೆಕ್ಟಾಗಿ ಬರಲ್ಲ, ಬಟ್ ನಮ್ಮ ಮನಸ್ಸಿಗೆ ನಮ್ಮ ಹೃದಯಕ್ಕೆ ತಟ್ಟುವಂಥ ಆ ಕ್ಷಣ ತುಂಬ ಇಷ್ಟ. ಇಲ್ಲಿ ನೋಡ್ಬೋದು ಮಕ್ಕಳು ಫುಲ್ ಆಟ ಆಡ್ತಾ ಇದ್ದಾರೆ. ನಾನು ನೀರಿಗೆ ಇಳಿಯಲ್ಲ, ಜಸ್ಟ್ ಕಾಲನ್ನಷ್ಟೇ ಒದ್ದೆ ಮಾಡ್ತೀನಿ. ಆದರೆ ಅಪ್ಪ ಮಕ್ಕಳು ಮಾತ್ರ ನೀರಿನಲ್ಲಿ ಫುಲ್ಲು ಆಟ ಆಡ್ತಾರೆ. ಅದು ಅವರಿಗೆ ಇಷ್ಟದ ಕ್ಷಣ. ಪ್ರತಿ ಬಾರಿ ಬೀಚಿಗೆ ಹೋದಾಗ ಪ್ರತಿ ಬಾರಿ ಎಲ್ಲೇ ಬೀಚಿಗೆ ಹೋಗಲಿ ಆ ಸಮುದ್ರದ ತಟದಲ್ಲಿ ಓಡುವುದು ನಮ್ಮ ಮನೆಯವರಿಗೆ ಏನೋ ಒಂದು ಖುಷಿ. ಅದು ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ರಾಮನಗಿಂಡಿ ಬೀಚಿಂದ ನಮ್ಮನೆ ಅರೌಂಡ್ 8ರಿಂದ 9 ಕಿಲೋಮೀಟ್ರ್ ಆಗುತ್ತೆ. ತುಂಬ ಜಾಸ್ತಿ ಟೈಮ್ ಬೇಡ, 10 ನಿಮಿಷದ ಒಳಗಡೆ ನಾವು ಮನೆಗೆ ಬರ್ತೀವಿ. ಹಾಗಾಗಿ ಅಪ್ಪ ಮಕ್ಕಳು ಸಮೃದ್ಧಿ ಅಷ್ಟೇ ಡ್ರೆಸ್ಸನ್ನು ಚೇಂಜ್ ಮಾಡ್ತಾಳೆ, ಸಮರ್ಥ ಮತ್ತು ಅವರು ಡ್ರೆಸ್ಸನ್ನು ಚೇಂಜ್ ಮಾಡಲ್ಲ. ಹಾಗೆ ಬಂದು ಮನೆಗೆ ಬಂದು ಬಿಸಿ ಬಿಸಿ ನೀರು ಹಂಡೆಯಲ್ಲಿ ಕಾದಿರುತ್ತೆ. ಹಂಡೆಯಲ್ಲಿ ಕಾದಿರುವ ನೀರನ್ನು ಸ್ನಾನ ಮಾಡೋ ಸುಖನೇ ಬೇರೆ. ಬಂದು ಸ್ನಾನ ಮಾಡ್ತಾರೆ. ಹಾಗಾಗಿ ಚೇಂಜ್ ಮಾಡಲ್ಲ. ಅಥವಾ ನೀರಿನಲ್ಲಿ ಇಳಿದು ಚಳಿಯಾಗಿರುತ್ತೆ, ಸ್ವಲ್ಪ ಬೆಚ್ಚಗಾಗತ್ತೆ ಅಂತ ಓಡ್ತಾರೋ ಏನು ಗೊತ್ತಿಲ್ಲ. ಇಲ್ಲಿಗೆ ನೋಡ್ಬೋದು, ಇದ್ರ ಹತ್ರ ಒಂದು 2 ಕಿಲೋಮೀಟ್ರ್ ಓಡ್ತಾರೆ. ಇಲ್ಲಿ 2 ಕಿಲೋಮೀಟ್ರ್ ಆಗುತ್ತೆ, ನನಗೂ ಗೊತ್ತಿಲ್ಲ ಎಷ್ಟಾಗುತ್ತೋ, 1 2 ಅಂತ ನನಗೂ 100% ಕನ್ಫರ್ಮ್ ಆಗಿಲ್ಲ. ಫುಲ್ ಆ ಎಂಡ್ ಅಲ್ಲಿವರೆಗೂ ಓಡಿ ಹೀಗೆ ಬರುವಂತಹದ್ದು.
ಎಲ್ಲಿ ಹೋಗ್ತೀಯಾ?
ಏನೋ ಮಜಾ ಇವರಿಗೆ. ಎರಡನೇ ದಿನ ಕೂಡ ನಾವು ತಪ್ಪಿಸದೆ ಬೀಚಿಗೆ ಹೋದ್ವಿ. ಯಾಕೆಂದರೆ ಮೂರನೇ ದಿನ ನಮಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ ಬೀಚಿಗೆ.
ಸಮೃದ್ಧಿ, ನೀರ್ ಹೊಯ್ಕೊಂಬಿಟ್ರೆ ಕೈಯೆಲ್ಲ ರಾಡಿ ಹೋಗ್ತು.
ಹಾಗಾಗಿ ಎರಡನೇ ದಿನ ಮತ್ತೆ ಮಿಸ್ ಮಾಡೋದು ಬೇಡ ಅಂತ ಮಕ್ಕಳನ್ನ ಕರ್ಕೊಂಡು ಹೋದ್ವಿ. ಯಾಕೆಂದರೆ ಬೆಳಗಿನ ಟೈಮ್ ಕೂಡ ಆಗಲ್ಲ, ಮಧ್ಯಾಹ್ನ ಟೈಮ್ ಕರ್ಕೊಂಡು ಹೋಗಬೇಕು, ಈವ್ನಿಂಗ್ ಟೈಮು ಮಕ್ಕಳು ಒಂದಿಷ್ಟೊತ್ತು ಆಟ ಆಡ್ಕೋತಾರೆ.
ನಿನ್ನ ಕೈಗೆ ಹೋಗ್ತು ಅವಾಗ.
ನಮ್ಮ ಮನೆಯವರು ಇಲ್ಲಿ ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡ್ತಾಯಿದ್ದಾರೆ, ನೀವು ನೋಡ್ಬೋದು. ತುಂಬಾ ಮಜಾ ಮಾಡ್ತಾರೆ ಅವ್ರು ಮಾತ್ರ ಮಕ್ಕಳ ಜೊತೆ. ಮಕ್ಕಳಿಗೆ ರಜೆ ಇರುವಾಗ ಅವರು ಕೂಡ ಆಫೀಸಿಗೆ ರಜೆ ಹಾಕ್ಕೋತಾರೆ. ಅಂದರೆ ಒಂದು ದಿವಸ 2 ದಿವಸ ರಜೆ ಇರುವಾಗ ಅಂತಲ್ಲ, ಅಂದರೆ ದಸರಾ ಹಾಲಿಡೇಸು ಅಥವಾ ಈ ಕ್ರಿಸ್ಮಸ್ ಹಾಲಿಡೇ ಅಥವಾ ಏಪ್ರಿಲ್ ಮೇ ಟೈಮಲ್ಲಿ ಅಟ್ಲೀಸ್ಟ್ ಒಂದು ವಾರನಾದರೂ ಮಕ್ಕಳಿಗಾಗಿ ಕೊಡ್ತಾರೆ ಅವರು.
ಹೆದರುವುದಾ?
ಏ ಮ್ಯಾಲಿಂದ ಅಕ್ಷಿಸಿದ್ರೆ ಊರ ಮುದುರು ಬೀಳ್ತಾ ಇದ್ದು.
ವಾಟರ್ ತಗೋ, ವಾಟರ್ ನೀರು ತಗೋಬರ.
ಎಲ್ಲಿ ನೀರ್ ತಗೋಬತ್ತೆ ಸಮುದ್ರಕ್ಕೆ ಬಂದ್ಮೇಲೆ? ಅವ ನೀರು
ಸಮೃದ್ಧಿ, ಅಲ್ಲಿಂದ ಖಾಲಿ ತೆಗೆದು.
ಅಯ್ಯೋ, ನೀರ್ ತಗೊಂಡಾದ್ರೂ ಗೊತ್ತಿಲ್ಲ ಹೇಳಿ.
ಹಾಗಾಗಿ ನೀವು ಸಮುದ್ರ ಸ್ವಲ್ಪ ಅಲ್ಲಿ ಒಳಗಡೆ ಬರುತ್ತೆ. ತುಂಬಾ ಚೆನ್ನಾಗಿದೆ ರಾಮನಗಿಂಡಿ ಬೀಚು. ನೀವು ಕೂಡ ಆ ಕಡೆ ಹೋದರೆ ಖಂಡಿತ ಹೋಗಿ ಬರ್ಬೋದು. ಈ ಸಲ ಹೋದಾಗ ನಮಗೆ ತುಂಬಾ ಟೂರಿಸ್ಟ್ ನೋಡಿದ್ದೀವಿ. ಇಲ್ಲಿಯವರೆಗೆ ನಾವು ಯಾವಾಗಲೂ ಹೋದಾಗ ಹೊರಗಿನವ್ರನ್ನ ನೋಡ್ತಾ ಇರಲಿಲ್ಲ. ಆದರೆ ಈ ಸಲ ಬೆಂಗಳೂರು ರಿಜಿಸ್ಟ್ರೇಷನ್, ಬೆಂಗಳೂರು ಕಡೆಯಿಂದೆಲ್ಲ ಹೋದವರು ತುಂಬ ಜನ ಇದ್ದರು. ಎಂದಿನಂತೆ ಮತ್ತೆ ಇಲ್ಲಿ ಓಟ ಸಮೃದ್ಧಿಯದ್ದು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಈಗ.
ಕಮ್ ಬಾ ಬಾ ಬಾರ ಬಾರ ಬಾರ. ಎಲ್ಲ ಸಮೃದ್ಧಿ ಫುಟ್ ಪ್ರಿಂಟ್ ಎಲ್ಲಿಂದ ಬಂದಣ್ಣ?
ಬಿದ್ದೋಗ್ತೆ ಮಗ. ಏ, ಎಲ್ಲಿ ಓಡ್ತೀಯ ಅಣ್ಣ? ಬಾ ಮಗ ಸಮೃದ್ಧಿ. ಅಲ್ಲೇ ಬೇಡ, ಒದ್ದೆ ಹೋಗ್ತಿ, ಇಲ್ಲೇ ಬಾ. ಬಾ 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 ಜನಮರಿ.
ಇದು ಅಮ್ಮನ ಮನೆಯಿಂದ ಅಕ್ಕನ ಮನೆಗೆ ಹೋಗುವಾಗ ಕಾಣುವಂತಹ ದೃಶ್ಯ. ರೋಡಿನ ಎರಡೂ ಕಡೆಗಳಲ್ಲಿ ಕೂಡ ಇಲ್ಲಿ ಭತ್ತವನ್ನು ಬೆಳೀತಾರೆ. ಹಾಗಾಗಿ ಇಲ್ಲಿ ಭತ್ತವನ್ನು ನೆಟ್ಟಿ ಮಾಡಿದ್ದಾರೆ. ಫುಲ್ ಹಸಿರಾಗಿ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡುವುದಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ. ಆ ಹಸಿರು ಭತ್ತದ ಗದ್ದೆ ನೋಡೋದು ತುಂಬಾ ಖುಷಿಯಾಗುತ್ತೆ. Thanks for watching. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, bye, good night.